Hi guys, welcome to Jolly Neethi Vlogs. ನಾವಿವಾಗ ಹೊರಟಿದ್ದೀವಿ ಒಂದು ರೆಸಾರ್ಟ್ಗೆ ಸ್ಟೆಕೇಶನ್ಗೆ. ಮುನಿಗೊಂದು ಹೇರ್ ಆಕ್ಸೆಸರಿ ತೆಗೆದಿದೆ, ಹಾಕ್ಕೊಡು ಅಂತ ಕೂತಿದ್ದಾಳೆ.
Hi.
Welcome to our vlog.
Welcome to Jolly Neethi Vlogs.
Welcome to Jolly Neethi Vlogs.
ನಾವಿವಾಗ ದುಬೈಯಿಂದ ಅಜ್ಮಾನಿಗೆ ಹೊರಟಿದ್ದೀವಿ. ಅಜ್ಮಾನ್ ಇನ್ನೊಂದು ಎಮಿರೇಟ್ ಆಗಿರುತ್ತೆ, ಸೊ ಅಲ್ಲಿಗೆ ಹೊರಟಿದ್ದೀವಿ. ಅಜ್ಮಾನ್ ಹೋಟೆಲ್ಸ್ ಅಂತ ಈ ರೆಸಾರ್ಟ್ನ ಹೆಸರು. ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ಆ, ನಾವು ಈ ಹೋಟೆಲ್ಗೆ ಇದಕ್ಕಿಂತ ಮುಂಚೆ ಎರಡು ಸಲ ಆಲ್ರೆಡಿ ಬಂದಿದ್ದೀವಿ. ಸೊ ಇದು ನಮ್ಮ ಮೂರನೇ ವಿಸಿಟ್. ನಮ್ಗೆ ಅಲ್ಲಿ ತುಂಬಾ ಇಷ್ಟ ಆಗಿದೆ. ಆಮೇಲೆ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಎರಡೂ ಪೀಕ್ ಸೀಸನ್ ಇರೋದಕ್ಕೆ ತುಂಬಾ ಫುಲ್ ಆಗಿತ್ತು. ಲಾಸ್ಟ್ ಮಿನಿಟಲ್ಲಿ ನಾವು ಇದನ್ನು ಆಪ್ಟ್ ಮಾಡಿರುವಂಥದ್ದು. ಪ್ರೈಸಸ್ ತುಂಬಾ ಹೆಚ್ಚಾಗಿತ್ತು ಎಲ್ಲಾದ್ರದ್ದು. ಆದ್ರೂ ಸೂರಜ್ಗೆ ಒನ್ ವೀಕ್ ರಜಾ ಇತ್ತು, ಅದಕ್ಕೋಸ್ಕರ ನಾವೆಲ್ಲ ಡಿಸೈಡ್ ಮಾಡಿ ಇಲ್ಲಿಗೆ ಬರ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಹತ್ರದಲ್ಲೇ ಇದೆ, ದುಬೈಗೆ ತುಂಬಾ ಹತ್ತಿರ ಇದೆ ಅಜ್ಮಾನ್. ಸೊ ಇವಾಗ ನಾವು ಬಂದು ತಲುಪಿದ್ದೀವಿ. ಆ, ಸ್ವಲ್ಪನೇ ಡಿಸ್ಟೆನ್ಸಲ್ಲಿ ಇವಾಗ ಹೋಟೆಲ್ ಇದೆ. ನಾವು ಡಿಸೈಡ್ ಮಾಡೋ ತನಕ ಎಲ್ಲಾನು ಹೋಟೆಲ್ಸ್ ಆಲ್ಮೋಸ್ಟ್ ಬುಕ್ ಆಗಿತ್ತು. ಸೊ ಇದು ಸಹ ರಶ್ ಇರ್ಬೋದೋ ಇಲ್ವೋ ಅಂತ ಹೇಳಿ ಎರಡೆರಡು ಮಂತ್ಸಲ್ಲಿ ಬರ್ತಾ ಇದ್ದೀವಿ. ಆ, ನಾವು ಹಾಫ್ ಬೋರ್ಡ್ ಆಪ್ಷನ್ ತಗೊಂಡು ಇವಾಗ ಈ ಹೋಟೆಲ್ ಒಳಗೆ ಬರ್ತಾ ಇದ್ದೀವಿ. ನಾವು ಬರುವಾಗ ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು. ಆ, ಬಂದ ಆದಮೇಲೆ ಒಳಗಡೆ ಹೋಗಿದ ತಕ್ಷಣವೇ ಇಲ್ಲಿ ಪಾರ್ಕಿಂಗ್ ಇರುತ್ತೆ. ಅಲ್ಲಿ ವ್ಯಾಲೆ ಪಾರ್ಕಿಂಗ್ ಅಂತ ಇರುತ್ತೆ. ಅಂದರೆ ನಾವು ನಮ್ಮ ಕಾರನ್ನು ಅವರಿಗೆ ಕೀಯನ್ನು ಕೊಡ್ತೀವಿ. ಸೊ ಅವರೇ ಪಾರ್ಕ್ ಮಾಡ್ತಾರೆ. ಸೊ ಇದು ಎಂಟ್ರೆನ್ಸ್. ಅವರಿಗೆ ಕೀ ಕೊಟ್ಬಿಟ್ಟು ಒಳಗಡೆ ರಿಜಿಸ್ಟ್ರೇಷನ್ ಹೋಗಬೇಕು.
Oh my god. <laughs> I'm so excited.
Normally ನಾನು ಯಾವುದಾದ್ರೂ ರೆಸಾರ್ಟ್ ಸ್ಟೇಗೆ ಹೋದರೆ ಒಂದು ಸಲ ಹೋದ್ರೇ ಮ್ಯಾಕ್ಸಿಮಮ್ ಎರಡು ಸಲ ಹೋಗ್ತೀನಿ. ಬಟ್ ಇದೇ ನಾನು ಮೂರನೇ ಸಲ ಬಂದಿರುವಂಥದ್ದು. ಸೂರಜ್ಗೆ ಈ ಜಾಗ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಕಾಂಪ್ರಮೈಸ್ ಆಗ್ತೀನಿ. ಯಾಕೆಂದರೆ ಇಲ್ಲಿ ಬೀಚ್ ಇದೆ, ಆ ಬೀಚ್ದು ಫೀಲಿಂಗ್ ತುಂಬಾ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಮಾತ್ರ ಸಖತ್ತಾಗಿದೆ ಈ ಹೋಟೆಲ್ದು. ಸೊ ಇದು ಎಂಟ್ರೆನ್ಸ್ ಇದೆ. ಆ, ಬಂದಾಗ ಎಲ್ಲ ಅವ್ರು ಏನಾದರೂ ಒಂದು ಅಪ್ಗ್ರೇಡ್ ಮಾಡಿರ್ತಾರೆ. ಸೊ ಎಲ್ಲ ವರ್ಷವೂ ಒಂದೊಂದು ಥರ. ಲಾಸ್ಟ್ ಟೈಮ್ ಬಂದಾಗ ತುಂಬ ಕನ್ಸ್ಟ್ರಕ್ಷನ್ ಸೌಂಡ್ ತುಂಬಾ ಇತ್ತು, ನಾವು ಅದೇ ಫೀಡ್ಬ್ಯಾಕಲ್ಲಿ ಬರ್ದಿದ್ವಿ. ಬಟ್ ಈ ಸಲ ತುಂಬಾ ಅಪ್ಗ್ರೇಡ್ ಆಗಿದೆ. ಸೊ ಬಂದಿದ ತಕ್ಷಣವೇ welcome drink ನಮ್ಗೆ ಏನು ಬೇಕೋ ಅದು ತೊಗೊಳ್ಬೋದು.
They are giving a sample of all three. This is the first one.
Normally serve ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಾವೇ ಸೆಲ್ಫ್ ಸರ್ವ್ ಮಾಡ್ಕೊಳ್ಬೋದು. ಸೊ ಮುನ್ನಿ ನಂದು ವೀಡಿಯೋ ತೆಗಿತೀನಿ ಅಂತ ಹೇಳ್ಬಿಟ್ಟು, ಸೊ ಇವಾಗ we are just enjoying the feel of the hotel.
ನಾವು ಸ್ವಲ್ಪನೇ ದಿನ ಮುಂಚಿತವಾಗಿ ಇದನ್ನು ಬುಕ್ ಮಾಡಿದ್ವಿ. ಕೆಲವೊಂದು ಸಲ ಏನಾಗುತ್ತೆ, ಲಾಸ್ಟ್ ಮಿನಿಟಿಗೆ ವೆಯ್ಟ್ ಮಾಡಿದರೆ ಈ ಸೀಸನ್ ನಾರ್ಮಲಿ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಸೀಸನಲ್ಲಿ ಫುಲ್ ಆಗಿಬಿಟ್ಟಿರುತ್ತೆ. ಆಮೇಲೆ ಜಾಸ್ತಿ ಪ್ರೈಸಸ್ ತುಂಬಾ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸೇಫರ್ ಸೈಡ್ ನಾವು ಸ್ವಲ್ಪ ಮುಂಚಿತವಾಗಿ ಬುಕ್ ಮಾಡ್ಕೊಂಡ್ವಿ. ಆದರೆ ಇಲ್ಲಿ ಬಂದು ನೋಡಿದಾಗ ಆಲ್ಮೋಸ್ಟ್ ನಾನ್ನೂರು ದಿರಾಮಷ್ಟು ಡಿಫ್ರೆನ್ಸ್ ಇತ್ತು, ಅಂದರೆ ಕಮ್ಮಿ ಆಗಿತ್ತು. ಬಟ್ ಕೆಲವೊಂದು ಸಲ it's gambling ಅಂತ ಅನಿಸುತ್ತೆ. ಒಂದೊಂದು ಸಲ ನಿಮಗೆ ಒಳ್ಳೆ ಡೀಲ್ ಸಿಗುತ್ತೆ, ಒಂದೊಂದು ಸಲ ಜಾಸ್ತಿ ಆಗುತ್ತೆ. ಬಟ್ ನಾವು ಅದನ್ನು ರೀಸೆಲೆಕ್ಟ್ ಮಾಡೋಕ್ಕಾಗಲ್ಲ, ಆನ್ಲೈನ್ ಬುಕ್ಕಿಂಗ್ ಆಗೋಗಿತ್ತು ಆ್ಯಂಡ್ ರೀಫಂಡು ಇರಲಿಲ್ಲ. ಸೊ ಎಲ್ಲ ದುಡ್ಡು ಹೋಗುತ್ತೆ. ಅದಕ್ಕಿಂತ let's enjoy, ಬಂದಿರೋದೇ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನ್ನೂರು ದಿರಾಮ್ ಇನ್ನೆಲ್ಲೆಲ್ಲೋ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು we are just enjoying the moment. So ಇವಾಗ ಹೋಟೆಲ್ ಒಳಗೆ ಬಂದಿದ್ದ ತಕ್ಷಣನೇ ಈ ರೀತಿ ಅದೇ ಇದೆ ಹೋಟೆಲ್. ನೋಡಿ, ಅಲ್ಲಿ ಬೀಚ್ ಕಾಣ್ತಾ ಇದೆ. ಅದರ ಸೌಂಡ್ ತುಂಬಾ ನನಗೆ ತುಂಬಾ ಥೆರಪಿಟಿಕ್ ಅಂತ ಅನಿಸುತ್ತೆ, ಅದು ಥೆರಪಿ ಥರ ಇರುತ್ತೆ.
Can I remove my shoes, please?
ನಾವು ಒಳಗೆ ಬಂದು ನೋಡೋಷ್ಟರಲ್ಲಿ ನಮ್ಮ ಲಗೇಜ್ ಸಹ ನಮ್ಮ ಹಿಂದೆನೇ ಬಂತು. ಅದಾದಮೇಲೆ ಮುನ್ನಿಗೆ ಬರೀ ಒಂದೇ ಕೆಲಸ, ಶೂ ಬಿಚ್ಬಿಟ್ಟು ಬೆಡ್ ಮೇಲೆ ಹಾರಬೇಕು ಅಂತ ಹೇಳ್ಬಿಟ್ಟು. ಸ್ಪ್ರಿಂಗ್ ಥರ ಇರಲಿಲ್ಲ ಅಂತ ಹೇಳ್ತಾ ಇದ್ಲು, ಅದು ಒಂದೇ ಡಿಸಪಾಯಿಂಟ್ಮೆಂಟ್ ಅವಳಿಗೆ. ಆದರೆ ಮನೇಲಿ ನಾವು ಈ ರೀತಿಯಲ್ಲಿ ಹಾರೋದಕ್ಕೆ ಬಿಡಲ್ಲ, ಇಲ್ಲಿ ಬಂದಾದ್ಮೇಲೆ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟಿರ್ತೀವಿ. ಸೊ ಅವರು ಜಂಪ್ ಮಾಡ್ತಾಯಿದ್ರು, ಅವ್ರಿಗೆ ಇದು ಎಂಟರ್ಟೈನ್ಮೆಂಟ್ ಒಂಥರ. ನನಗೆ ರೂಮಲ್ಲಿ ಅಷ್ಟೊಂದು ಪ್ರಿಫರೆನ್ಸ್ ಏನಿಲ್ಲ, ಆದರೆ ಸೂರಜ್ ಅದೆಲ್ಲ ನೋಡ್ತಾರೆ, ಅವ್ರಿಗೆ ಅದೆಲ್ಲ ತುಂಬಾ ಕಂಫರ್ಟೇಬಲ್ ಆಗಿರಬೇಕು. ಯಾಕೆಂದರೆ ನಾವು ಜಾಸ್ತಿ ಹೊತ್ತು ರೂಮಲ್ಲಿ ಇರಲ್ಲ. ನನಗೆ ಬೆಡ್ ಮತ್ತು ಬೆಡ್ಶೀಟ್ ಸ್ವಲ್ಪ ಹೈಜಿನ್ ಆಗಿದ್ದರೆ ಸಾಕು, ಜಾಸ್ತಿ ನಾನು ಜಾಸ್ತಿ ಕಂಫರ್ಟ್ ನೋಡಲ್ಲ. ಆಮೇಲೆ ಇಲ್ಲಿ ಟಿ ವಿ ಮತ್ತು ಮೊಬೈಲೆಲ್ಲ ಜಾಸ್ತಿ ಯೂಸ್ ಮಾಡೋಕ್ಕೂ ಬಿಡಲ್ಲ ಸೂರಜ್, ಇಲ್ಲಿ ಬಂದಿರೋದು ಎಂಜಾಯ್ ಮಾಡೋದಕ್ಕೆ ಅಂತ ಹೇಳಿ. ಬಟ್ ಆದ್ರೂ ನನ್ನ ಮೆಮೊರಿಗೆ ಯಾವಾಗಲೂ ಬಂದಾಗೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ಸೊ ಈ ಸಲ ಮಾತ್ರ ನಾನು ಪೋಸ್ಟ್ ಮಾಡ್ತಾ ಇರೋದು, ಇಲ್ಲ ಅಂತ ಹೇಳಿದ್ರೆ ನಾನು ನನ್ನ ಮೆಮೊರಿಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಯಾವಾಗ ಬೇಕು ಹಾಗೆ ನಾನು ನೋಡ್ತಾ ಇರ್ತೀನಿ. ಸೊ ಇಲ್ಲೆಲ್ಲ ಪೇಂಟಿಂಗನ್ನು ಆಕ್ಷನಿಗೆ ಮೋಸ್ಟ್ಲಿ ಇಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಕೇಳ್ತಾ ಇರುವ ಮ್ಯೂಸಿಕ್ ಮೋಸ್ಟ್ಲಿ ಲೈವ್ ಮ್ಯೂಸಿಕ್ ಇರುತ್ತೆ. ನೋಡಿ, ಅಲ್ಲಿ ಪಿಯಾನೋ ಇದೆ, ಮತ್ತು ಇಲ್ಲಿ ಕನ್ಫೆಕ್ಷನರಿ ಸ್ಟೋರ್ ಇದೆ. ಏನಾದರೂ ಬೇಕು ಅಂತ ಹೇಳಿದರೆ ನಿಮಗೆ ಇಲ್ಲಿ ಬೇಕ್ರಿ ಥರ ಇದೆ, ಅಲ್ಲಿ ಹೋಗಿ ತಗೊಳ್ಬೋದು ತಿನ್ನೋದಕ್ಕೆ. ಇವಾಗ ನಾವು ಪೂಲಿಗೆ ಹೊರಟಿದ್ದೀವಿ, ಅದಕ್ಕೋಸ್ಕರ ನಮ್ಮ ರೂಮ್ ನಂಬರ್ ಹೇಳಿಬಿಟ್ಟು ಟವಲನ್ನು ಅಲ್ಲಿ ಇಸ್ಕೊಂಡು ಆಮೇಲೆ ನಾವು ಪೂಲ್ ಹತ್ರ ಹೋಗಬೇಕು. ಲಾಸ್ಟ್ ಟೈಮ್ ಬಂದಾಗ ಇಲ್ಲೊಂದು ಪ್ರೈವೇಟ್ ಪೂಲ್ ಮಾತ್ರ ಇತ್ತು, ಈ ಸಲ ಇನ್ಫಿನಿಟಿ ಪೂಲ್ ಆಗಿದೆ ಅಂತ ಹೇಳಿ ಒಂದು ಅಪ್ಗ್ರೇಡ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರು. ಮತ್ತು ಕಾಟೇಜಸ್ ಇದೆ, ಪ್ರೈವೇಟ್ ಕಾಟೇಜಸ್ ಇದೆ ಅಂತ ಹೇಳಿದರು. ಅದು ಸಹ ಆಲ್ಮೋಸ್ಟ್ ಒಂದು ಏಳ್ನೂರು ದಿರಾಮಷ್ಟು ಜಾಸ್ತಿ ಕೊಡಬೇಕು ಅಂತ ಹೇಳಿದರು ಒಂದು ದಿನಕ್ಕೇನೋ. ನಮಗೆ ಅದು ತುಂಬಾ ಜಾಸ್ತಿ ಅಂತ ಅನ್ನಿಸ್ತು ಒಂದು ದಿನಕ್ಕೆ. ಅದಕ್ಕೋಸ್ಕರ ನಾವು ಆಲ್ರೆಡಿ ತಗೊಂಡಿರುವಂತಹ ರೂಮನ್ನೇ ನಾವು ಆಕ್ಯುಪೈ ಮಾಡ್ಕೊಂಡ್ವಿ. ಆಮೇಲೆ ಆ ಕಾಟೇಜಸ್ ತುಂಬಾ ಒಂಥರ ಮನೆ ಥರ ಇತ್ತು, ಅಷ್ಟೇನು ವಾವ್ ಫೀಲಿಂಗ್ ಥರ ಇರಲಿಲ್ಲ. ಆದರೆ ಅಫ್ಕೋರ್ಸ್ ಬೀಚ್ ಹತ್ತಿರ ಇತ್ತು.
ಸೊ ಇವಾಗ ಮಕ್ಕಳನ್ನ ಪೂಲಿಗೆ ಬಿಟ್ಬಿಟ್ಟು ಇಲ್ಲಿ ಏನಂತ ಹೇಳಿದರೆ ನಾವು ಹಾಫ್ ಬೋರ್ಡ್ ತೊಗೊಂಡಿದ್ದೀವಿ. ಅಂದರೆ ಒಂದ್ಸಲ ಯಾವಾಗಾದರೂ ಊಟ ಮಾಡ್ಬೋದು, ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರುತ್ತೆ. ಅದಲ್ಲದೆ ನಮಗೆ ಬೆವರೇಜಸ್ ತಗೊಳ್ಬೇಕು ಅಂತ ಹೇಳಿದರೆ, ಅಂದರೆ ಯಾವುದು ಡ್ರಿಂಕ್ ಬೇಕಾದರೂ ತಗೊಳ್ಬೋದು. ತಗೊಳ್ಬೇಕು ಅಂತ ಹೇಳಿದರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಪರ್ ಪರ್ಸನ್ ಒನ್ ಫಿಫ್ಟಿ ಅಂತ ಹೇಳಿದರು. ಆಮೇಲೆ ಮಕ್ಕಳಿಗೆ ಬಿಲೋ ಏಯ್ಟ್ ಇಯರ್ಸ್ ಮುನ್ನಿಗೆ ಫ್ರೀ ಇದೆ, ಆದರೆ ಏಕಾಗ್ರನಿಗೆ ಆಲ್ಮೋಸ್ಟು ಸೆವೆಂಟಿ ಫೈವ್ ದಿರಮ್ಸ್, ಅಂದರೆ ಹಾಫ್ ಕೊಡಬೇಕು ಅಂತ ಹೇಳಿ. ಸೊ ಅದನ್ನು ಅಪ್ಗ್ರೇಡ್ ಮಾಡಿ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಬರೀ ಹನ್ನೊಂದು ಗಂಟೆ ತನಕ ಮಾತ್ರ ಅವೈಲೇಬಲ್ ಇದೆ. ಸೊ ಏನು ಬೇಕಾದರೂ ಬೆವರೇಜಸ್ ಅಂದರೆ ಏನು ಬೇಕಾದರೂ ಕುಡಿಬೋದು. ನಿಮಗೆ ಅಲ್ಲೇ ಬಾರ್ ಇರುತ್ತೆ, ಪೂಲ್ ಬಾರು. ಸೊ ಇದು ಇನ್ಫಿನಿಟಿ ಪೂಲ್ ಆಗಿರುತ್ತೆ, ಹಿಂದ್ಗಡೆ ಬೀಚ್, ಆಮೇಲೆ ಈ ಕಡೆ ಹೋಟೆಲ್. ಸೊ ಈ ರೀತಿಯಲ್ಲಿ ವ್ಯೂ ಇದೆ. ಆ ಬಂದಾದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗುವ ಫೀಲಿಂಗೇ ಬೇರೆ. ತುಂಬಾ ನಾವು ಎಂಜಾಯ್ ಮಾಡಿದ್ವಿ. ಮಕ್ಕಳಂತೂ ತುಂಬಾ ಎಕ್ಸೈಟೆಡ್ ಆಗಿದ್ರು.
Water splash.
Floral, floral.
And the T T culture. T T T T T. T T T T T. Ah. T.
ಪೂಲಲ್ಲೇನೋ heater ಇತ್ತು, ಆದರೆ ಹೊರಗಡೆ ಈಗ ವಿಂಟರ್ ಬೇರೆ ಇದೆ, ಡಿಸೆಂಬರ್ ಟೈಮಲ್ಲಿ ತುಂಬಾ ನಮಗೆ ಚಳಿ ಇರುತ್ತೆ.
Muni, is it cold? ತುಂಬ ಚಳಿ ಆಗ್ತಾ ಇದೆಯಾ?
ಹೊರಗಡೆ ಬಂದಿದ್ದ ತಕ್ಷಣವೇ full shivering start, ಸ್ವಲ್ಪ ದೂರನೂ ಹೋಗೋಕ್ಕಾಗ್ತಾ ಇರಲಿಲ್ಲ.
Let's go to the hotel, come.
ಆಮೇಲೆ ಇವಾಗ ನಾವು ಅಲ್ಲಿ ಟವಲನ್ನು ಕೊಟ್ಬಿಟ್ಟು ಆಮೇಲೆ ನಾವು ನಮ್ಮ ರೂಮಿಗೆ ಹೋಗಬೇಕು ಊಟ ಮಾಡೋದಕ್ಕೆ. ಊಟದ್ದು ಟೈಮಿಂಗ್ಸ್ ಇರುತ್ತೆ.
I think I cried for hours.
ಕ್ಲೋರಿನಿಗೆ ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿದೆ. ಬೇಗ ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ಊಟಕ್ಕೆ ಹೊರಟಿದ್ದೀವಿ. ಒಂದು ನಿಮಿಷನೂ ನಾವು ವೇಸ್ಟ್ ಮಾಡಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ನಾವು ಮನೆ ರೂಮ್ ಒಳಗೆ ಕೂತ್ಕೊಂಡ್ರೆ ಬೇರೆ ಎಂಜಾಯ್ ಮಾಡೋದಕ್ಕೆ ಟೈಮ್ ಸಿಗಲ್ಲ. ನೋಡಿ, ಕ್ರಿಸ್ಮಸ್ ಟ್ರೀ ಎಲ್ಲ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ಇದು ನ್ಯೂ ಇಯರ್ ತನಕ ಈ ರೀತಿ ಇರುತ್ತೆ ಡೆಕೋರೇಷನ್ಸ್, ತುಂಬಾ ಚೆನ್ನಾಗಿರುತ್ತೆ ಆ್ಯಂಬಿಯನ್ಸು. ಸೊ ಇವಾಗ ಒಳಗಡೆ ಬಂದಿದ ತಕ್ಷಣವೇ ನಟ್ಸ್, ಚೀಸ್ ಮತ್ತು ಎಲ್ಲ ವೆಜಿಟೇಬಲ್ಸ್ ವಿನಿಗರಲ್ಲಿ ಹಾಕಿಬಿಟ್ಟು ಪಿಕ್ಕಲ್ ಅಂತ ಹೇಳ್ತಾರೆ ಇವರಿಲ್ಲಿ. ಸೊ ಅದನ್ನೆಲ್ಲ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಸಲಾಡ್ ನಮ್ಗೆ ಯಾವ ರೀತಿ ಬೇಕು ಡ್ರೆಸ್ಸಿಂಗನ್ನು ಇಟ್ಟಿರ್ತಾರೆ. ಯಾರಿಗೆ ಯಾವ ಪ್ರಿಫರೆನ್ಸ್ ಇದೆ ಅದನ್ನು ಮಿಕ್ಸ್ ಮಾಡಿಕೊಂಡು ಯಾವ ವೆಜಿಟೇಬಲ್ ಬೇಕು ಅದನ್ನು ಮಿಕ್ಸ್ ಮಾಡಿ ನಾವು ತಗೊಳ್ಬೋದು. ಕ್ರಿಸ್ಪೀಸ್ ಇರುತ್ತೆ. ಆಮೇಲೆ ಇದು ಮೋಮೋಸ್ ಇಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ವೆಜಿ ವೆಜಿಟೇಬಲ್ಸ್ನೆಲ್ಲ ಸಾಟೆ ಮಾಡಿ ಕಾಂಬಿನೇಷನ್ಸಲ್ಲಿ ಅವರು ಹಾಕಿಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಕೆಲವೊಬ್ಬರಿಗೆ ಮಶ್ರೂಮ್ ಇಷ್ಟ ಇರಲ್ಲ. ಇದು ಫಿಶ್ದಿದೆ, ಇದು ಲ್ಯಾಂಬ್ ಇದೆ. ಆಮೇಲೆ ಇದು ಸಹ ವೆಜಿಟೇಬಲ್ಸು, ಪೊಟ್ಯಾಟೊ ಆ ರೀತಿಯಲ್ಲಿ ಇದೆ. ಸೊ ಅವ್ರದ್ದು ಸ್ಟೂ ಅಂತ ಹೇಳ್ತಾರೆ, ಒಂದು ಸಾಸ್ ಥರ ಏನೋ ಮಾಡಿರ್ತಾರೆ. ಫ್ರೈಡ್ ರೈಸ್ ಮಾಡಿದ್ದಾರೆ, ಪ್ಲೇನ್ ರೈಸ್ ಇದೆ. ಆಮೇಲೆ ಎಲ್ಲ ಥರದ ಬ್ರೆಡ್, ಬಟರ್ ಮತ್ತು ಬನ್, ಕ್ರುಸಾನ್ಸ್ ಅಂತ ಹೇಳ್ತಾರೆ.
ಆಮೇಲೆ ಪ್ಯಾನ್ ಕೇಕ್ಸ್ ಮತ್ತು ವೆರೈಟಿ ರೀತಿಯಲ್ಲಿ ಈ ರೀತಿಯಲ್ಲಿ ಕೇಕ್ಸ್ ಇಟ್ಟಿರ್ತಾರೆ. ಆಮೇಲೆ ನಿಮ್ಗೆ ಏನು ಬೇಡ ಅಂತ ಹೇಳಿದ್ರೆ ಫ್ರೆಶ್ ವೆಜಿಟೇಬಲ್ಸು. ಆಮೇಲೆ ಇದು ಕಾಫಿ ಮತ್ತು ಟೀ ಏನಾದರೂ ಬೇಕು ಅಂತ ಹೇಳಿದ್ರೆ ಪಾಸ್ತಾ ಆಪ್ಷನ್ಸು ಮತ್ತು ಫ್ರೆಂಚ್ ಫ್ರೈಸು. ಆಮೇಲೆ ನಿಮಗೆ ಎಗ್ ಸಹ ಅಲ್ಲೇ ಮಾಡಿ ಕೊಡ್ತಾರೆ ಅವರು. ನಿಮಗೆ ಬುಲ್ಸಾಯಿ ಬೇಕು ಅಂತ ಹೇಳಿದ್ರೆ ಸೂಪ್ ಆ ರೀತಿಯಲ್ಲಿ ಎಲ್ಲ ಇತ್ತು. ನೈಟ್ ಆಪ್ಷನ್ ತುಂಬಾ ಇಷ್ಟ ಆಯಿತು. ನಿಮಗೆ ರೆಡಿ ಬೇಕು ಅಂತ ಹೇಳಿದ್ರೆ ಅಲ್ಲೇ ಮಾಡಿ ಕೊಡ್ತಾರೆ. ಇವನ್ ಬಾರ್ಬಿಕ್ಯೂಗೆ ಒಂದು ಸೆಕ್ಷನ್ ಇತ್ತು. ನಿಮಗೆ ಚಿಕನ್ ಬಾರ್ಬಿಕ್ಯೂ ಮಾಡ್ಕೊಳ್ಬೇಕು ಅಥವಾ ಶ್ರಿಂಪು ಅಥವಾ ಸ್ಕ್ವಿಡ್ ಏನಾದರೂ ಬೇಕು ಅಂತ ಹೇಳಿದ್ರೆ ಅವರಲ್ಲೇ ಮಾಡಿ ಕೊಡ್ತಾರೆ. ಮಕ್ಕಳು ಆಲ್ರೆಡಿ ಅವ್ರಿಗೆ ಏನೇನು ಬೇಕು ಅದನ್ನು ಹಾಕ್ಕೊಂಡು ಬಂದು ಇಟ್ಟಿರ್ತಾರೆ. ಸೊ ನಾನು ಅವ್ರ ಜೊತೆನೇ ಬಂದೆ ಆಲ್ಮೋಸ್ಟು. ನನಗೆ ಬೇರೆ ಕಂಟ್ರಿದು ಫುಡ್ಡು ಟೇಸ್ಟ್ ಮಾಡೋದು ತುಂಬಾ ಇಷ್ಟ, ನನ್ನ ಫೇವ್ರೇಟು. ಅದು ಸಲಾಡ್ ಇದೆ ಇಲ್ಲಿ, ಇದು ಲೋಕಲ್ ಫಟ್ಟೂಶ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ನಿಮ್ಗೆ ಏನು ಬೇಕೋ ಆ್ಯಪಲ್ ಜ್ಯೂಸು ಅಥವಾ ಏನಾದರೂ ಅದು ಸಹ ನೀವು ಜೊತೆಯಲ್ಲಿ ತಗೊಂಡು ಬರ್ಬೋದು. ನೀವು ಅವರು ನೋಡಿ, ಇದು ಬಾರ್ಬಿಕ್ಯೂ ಇದೆ, ಅದು ಚಿಕನ್ ಬಾರ್ಬಿಕ್ಯೂ ಸೂರಜ್ ಹೇಳಿಬಿಟ್ಟು ಅವರು ಕಸ್ಟಮೈಸ್ ಮಾಡಿ ತೊಗೊಂಡು ಬಂದಿರೋವಂಥದ್ದು. ನೀವು ಕಸ್ಟಮೈಸ್ ಮಾಡ್ಕೊಳ್ಬೋದು. ಆಮೇಲೆ ಇಲ್ಲಿ ಫುಲ್ ಎಲ್ಲ ಕವರ್ ಆಗಿರುತ್ತೆ ನಿಮಗೆ, ಅಂದರೆ ಎಲ್ಲ ಡ್ರಿಂಕ್ಸ್ ಎಲ್ಲ ಕವರ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಪೇ ಆಗಿದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಇವಾಗ ಮಕ್ಕಳು ಇನ್ನೊಂದು ರೌಂಡ್ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಆಲ್ಮೋಸ್ಟ್ ನಾವು ಒನ್ ರೌಂಡ್ ಸ್ನ್ಯಾಕ್ಸ್ ತಿಂದಿದ್ದೀವಿ, ಸ್ಟಾರ್ಟರ್ಸು. ಸೊ ಇವಾಗ ಮೇನ್ ಕೋರ್ಸಿಗೆ ತೊಗೊಂಡು ಬರ್ತಾ ಇದ್ದಾರೆ ಅವರು. ಏನು ಬೇಕು ಸ್ವಲ್ಪ ಸ್ವಲ್ಪ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ, ವೇಸ್ಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವಾಗ ಹೋಗಿ ಡೆಸರ್ಟ್ ತೊಗೊಂಡು ಬಂದಿದ್ದಾರೆ. ನಾವು ನಾರ್ಮಲಿ ಮೇನ್ ಕೋರ್ಸನ್ನು ಸ್ಕಿಪ್ ಮಾಡಿ ಡೆಸರ್ಟ್ ಮತ್ತು ಸ್ಟಾರ್ಟರ್ ಮಾತ್ರ ಮಿಸ್ ಮಾಡಲ್ಲ. ಸೊ ನಾನು ಮಕ್ಕಳದ್ದು ಯಾವ್ದ್ಯಾವ್ದು ಚೆನ್ನಾಗಿರುತ್ತೆ ಅದನ್ನೆಲ್ಲ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ನನಗೆ ಇಷ್ಟ ಆಗಿರೋದು ಅದು ಎರಡು ಮೂರು ತೊಗೊಂಡು ಬರ್ತೀನಿ. ಸೊ ಡಯಟೆಲ್ಲ ಏನೂ ಇಲ್ಲ, ಏನು ಬೇಕೋ ಅದನ್ನು ಆರಾಮಾಗಿ ತಿಂದ್ಕೊಂಡು, I mean vacation ಅಂದರೆ ಅದೇ ಅಲ್ವಾ, if you are not eating happy then what is the point. ನಾನು ನಾರ್ಮಲಿ ಫುಡ್ಡನ್ನು ವೇಸ್ಟ್ ಮಾಡೋದು ಪ್ರಿಫರ್ ಮಾಡಲ್ಲ, ಬಟ್ ಕೆಲವೊಂದು ಸಲ ಪ್ರಿಫರೆನ್ಸಸ್ ಬೇರೆ ಥರ ಇರುತ್ತೆ. ಸೊ ಅದಕ್ಕೆ ಕ್ವಾಂಟಿಟಿ ಅಟ್ಲೀಸ್ಟ್ ಕಮ್ಮಿ ಹಾಕ್ಕೊಂಡು ಬನ್ನಿ, ಸ್ವಲ್ಪ ವೇಸ್ಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಫಾರ್ ಎಕ್ಸಾಂಪಲ್ ಇದು ಬರೀ ವಿಪ್ಡ್ ಕ್ರೀಮಲ್ಲಿ ಮಾಡಿದ್ದಾರೆ ಈ ಡೆಸರ್ಟನ್ನು. ಅದನ್ನು ತಿನ್ನೋಕ್ಕಾಗಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ, ಯಾಕೆಂದರೆ ನಮಗೆ ಆ್ಯಪಿಟೈಟ್ ಅಷ್ಟೇ ಇರೋದು, ಸ್ವಲ್ಪ ಜಾಸ್ತಿ ತಿಂದರೆ ಅದು ಸರಿಯಾಗಲ್ಲ. ಅದಕ್ಕೋಸ್ಕರ ಇವಾಗ ನಾನು ಅದು ಚೆನ್ನಾಗಿಲ್ಲ ಅಂತ ಹೇಳೋ ಅಷ್ಟರಲ್ಲಿ ಮುನ್ನಿ ಹೋಗ್ಬಿಟ್ಟು ಅದೇ ಸ್ವೀಟನ್ನು ತಗೊಂಡು ಬಂದಿದ್ದಾಳೆ, ನನಗದು ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಏನು ಮಾಡೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ನಾನು ಅರ್ಧ ತಿಂದಿದ್ದೀನಿ, ಇವಾಗ ಅವಳು ತೊಗೊಂಡು ಬಂದಿದ್ದಾಳೆ. ಸೊ they are enjoying. ಇವಾಗ ಏಕಾಗ್ರ is curious, ಅವ್ನಿಗೆ ಅಲ್ಲಿ ಇಟ್ಟಿರೋದೆಲ್ಲ ಚೆಕ್ ಮಾಡಬೇಕು ಯಾವ ರೀತಿಯಲ್ಲಿ ಆಪ್ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಇರಬೇಕು ಅಂತ ಅನ್ಕೊತೀನಿ.
It's a bit heavy.
ಮುನ್ನಿ ನನಗೆ ಈ ಡೆಸರ್ಟ್ ಚೆನ್ನಾಗಿದೆ ತಿನ್ನು ಅಂತ ತೊಗೊಂಡು ಬಂದು ಕೊಟ್ಟಿದ್ದಾಳೆ. ಸೊ ಇವಾಗ ಅವಳು ಬ್ಲೆಂಡಿಂಗ್ ಕಲ್ತಿದ್ದಾಳೆ, ದೊಡ್ಡ ದೊಡ್ಡ ವರ್ಡ್ಸ್ನೆಲ್ಲ ಓದಿ ಅವಳೇ ತೊಗೊಂಡು ಬರ್ತಾಳೆ. ಅದಕ್ಕೆ ಅದನ್ನ ಕೇಳ್ತಾ ಇದ್ದೆ ಏನು ಹೆಸರು ಅಂತ.
Uh, Cake room.
Beach ಹತ್ರ ಒಂದು ಉಯ್ಯಾಲೆ ಇದೆ, ಮುನ್ನಿಗೆ ಅಲ್ಲಿ ಹೋಗಿ ಕೂರಬೇಕು. ಸೊ ಬೇಗ ಬೇಗ ತಿಂದ್ಬಿಟ್ಟು ನಾವಿವಾಗ ಅಲ್ಲಿಗೆ ಹೊರಟ್ವಿ. ಸೊ ಈ ಜಾಗಕ್ಕೆ ಮುಂಚಿತವಾಗಿ ಬಂದಿರೋದಕ್ಕೆ ನಮಗೆ ಏನು ಹೊಸದಂತ ಅನ್ಸಲ್ಲ. ಸೊ ಇಲ್ಲಿ ಶೀಶಾ ಸಿಗತ್ತೆ, ಅಂದರೆ ಹುಕ್ಕ, ಫ್ರೂ ಫ್ರೂಟ್ ಫ್ಲೇವರ್ದು. ಸೊ ಅದನ್ನು ನಾರ್ಮಲಿ ಟ್ರೈ ಮಾಡ್ತೀವಿ ನಾವು ಇಲ್ಲಿ ಬಂದಾಗ. ಸೊ ಈ ಶೀಶಾಗೂ ಸಹ ಅವ್ರಿಗೆ ಮೆನು ಕಾರ್ಡ್ ಕೊಟ್ಟರು ಅವರು, ಯಾವ ಯಾವ ಫ್ಲೇವರಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಫ್ರೂಟ್ ಫ್ಲೇವರಲ್ಲಿ ಇರೋದು ಯಾವುದಾದ್ರೂ ಒಂದು ಚೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಏಯ್ಟಿ ಫೈವ್, ನೈಂಟಿ ಫೈವ್ ಮತ್ತು ಒನ್ ಟ್ವೆಂಟಿ ತನಕ ಇದೆ. ಸೊ ಒನ್ ಟ್ವೆಂಟಿಯಲ್ಲಿ ಆಲ್ಮೋಸ್ಟ್ ಅವರು ಎಲ್ಲ ಒಂದು ನಾ ಮೂರು ನಾಲ್ಕು ಫ್ಲೇವರ್ಸ್ನ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅದು ತುಂಬ ಸ್ಟ್ರಾಂಗ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ನಮಗೆ ರೆಗ್ಯುಲರ್ ಸಾಕು, ಯಾಕೆಂದರೆ ನಾವು ತುಂಬ ಒಕೇಶ್ನಲಿ ಮಾಡೋರು.
ಬೀಚಲ್ಲಿ.
ಸೊ ಇಲ್ಲಿ ಜನಕ್ಕೆ ತುಂಬಾ ಇಷ್ಟ, ಮೋಸ್ಟ್ಲಿ ತುಂಬ ಜನ ಹುಕ್ಕ ಎಳೆಯೋರು ಇದ್ದಾರೆ ಇಲ್ಲಿ, ಲೋಕಲ್ಸ್.
Hey, Munni, no. What are you doing?
ಮುನ್ನಿ ಮಣ್ಣು ಆರಿಸ್ತಾ ಇದ್ಲು, ಅದಕ್ಕೆ ಯಾಕೆ ಆ ಥರ ಮಾಡ್ತಾ ಇದೆಯಾ ಅಂತ ಕೇಳಿದಕ್ಕೆ ನೋಡಿ ಏನು ಮಾಡ್ತಾಳೆ ಅಂತ. ನೋಡ್ತಾ ನೋಡ್ತಾ ಇದ್ದಂಗೆ ಹುಕ್ಕ ಬಂತು ನೋಡಿ. ಅದೇನೋ ಬಬಲ್ ಆಗುತ್ತೆ, ಮೇಲೆ ಒಂದು ಚಾರ್ಕೋಲ್ ಇಟ್ಟಿರ್ತಾರೆ, ಅದರಲ್ಲಿ ಎಲ್ಲೋ ಫ್ಲೇವರ್ ಹಾಕಿ ಅದನ್ನು ಇವಾಗ ಈ ಟ್ಯೂಬಿಂದ ಎಳ್ಕೋಬೇಕು.
Come, we're going.
No, thank you.
So ಎಲ್ಲ ಕವರ್ ಆಗಿರೋದಕ್ಕೆ ಬೇರೆ ಏನಾದರೂ ಬೇಕಾ ಅಂತ ಬಂದು ಕೇಳಿಬಿಟ್ಟು ಹೋದರು. ಸೊ ಇದಕ್ಕಿಂತ ಮುಂಚೆ ನಾನು ನಾಲ್ಕು ಸಲ ಹುಕ್ಕ ಟ್ರೈ ಮಾಡಿದ್ದೀನಿ. ಆದರೂ ನನಗೆ ಯಾವಾಗಾದರೂ ಒಂದು ಸಲ ನಾನು ಟ್ರೈ ಮಾಡೋದಕ್ಕೆ ಖಾರ ಖಾರ ಅನಿಸುತ್ತೆ ನನಗೆ.
That is common.
I didn't put on you. I put side.
Room rent ಜೊತೆ ಇದು ಇನ್ಕ್ಲೂಡ್ ಆಗಿರಲ್ಲ, ಬೇರೆ ಏನಾದರೂ ರಿಕ್ರಿಯೇಷನ್ ನಾವು ಮಾಡಿಕೊಂಡ್ರೆ ಅದಕ್ಕೆ ಸೆಪ್ರೇಟ್ ನಾವು ಪೇ ಮಾಡಬೇಕು ಅಡಿಷ್ನಲ್ ಆ್ಯಕ್ಟಿವಿಟೀಸ್ಗೆ. ಸೊ ಇಷ್ಟೇ ಆಗೋದು. ಇವಾಗ ಮುನ್ನಿ ಹೇಳ್ತಾ ಇದ್ದಿದ್ದು ಉಯ್ಯಾಲೆ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ನೀರಿನ ಸದ್ದು ಕೇಳ್ಕೊಂಡು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬೇರೆ ಇಲ್ಲಿ ಸ್ಪೋರ್ಟ್ಸ್ ಬಾರ್ ಇದೆ, ಬೌಲಿಂಗ್ ಸೆಂಟರ್ ಸತ ಇದೆ. ಇದಕ್ಕಿಂತ ಮುಂಚೆ ಎಲ್ಲ ಟ್ರೈ ಮಾಡ ಆಗಿದೆ. ಆಮೇಲೆ ಮಕ್ಕಳು ಸುಮ್ಮನೆ ವೆಯ್ಟ್ ಮಾಡಬೇಕು, ಮಕ್ಕಳಿಗೆ ಬೌಲಿಂಗಿಗೆ ಆಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಎಂಗೇಜ್ ಆಗಿರುವಂಥ ಆ್ಯಕ್ಟಿವಿಟಿ ಯಾವುದಿದೆ ಅದನ್ನು ನಾವು ನ್ಯಾರೋ ಡೌನ್ ಮಾಡಿಕೊಂಡು ಇವಾಗ ಆಟ ಆಡ್ತಾ ಇದ್ವಿ ಉಯ್ಯಾಲೆಯಲ್ಲಿ. ತುಂಬ ಹೊತ್ತು ನಾವು ಇಲ್ಲಿ ಕೂತ್ಕೊಂಡು ಆಟ ಆಡಿದ್ವಿ, ಇಷ್ಟ ಆಯಿತು ನಮಗೆ. ಇವಾಗ ಮುನ್ನಿ ಮೆಲ್ಲೆ ಮಂಕಾಗ್ತಾ ಬಂದ್ಲು. ಸೊ ನಿದ್ದೆ ಮಾಡೋ ಟೈಮ್ ಬಂತು. ಪೂಲಲ್ಲೂ ಇದ್ವಿ, ನೀರಲ್ಲಿ ಆಟ ಆಡಿದರೆ ತುಂಬ ನಿದ್ದೆ ಬರುತ್ತೆ.
ಸೊ ಇವಾಗ ಹಿಂದ್ಗಡೆ ನಿಮಗೆ ಮ್ಯೂಸಿಕ್ ಕೇಳ್ತಾ ಇರೋದು, ಅವರು ಲೈವ್ ಮ್ಯೂಸಿಷಿಯನ್ಸು ಅಲ್ಲಿ ಪ್ಲೇ ಮಾಡ್ತಾ ಇರ್ತಾರೆ. ಇದು ಯಾವುದು ರೆಕಾರ್ಡ್ ಆಗಿರುವಂತಹ ಮ್ಯೂಸಿಶ್ ಮ್ಯೂಸಿಕ್ ಅಲ್ಲ. ಸೊ ಅವರು ಒಂದೊಂದು ದಿನ ಒಬ್ಬೊಬ್ಬರನ್ನ ಕರೀತಾರೆ, ಅವ್ರು ಬಂದ್ಬಿಟ್ಟು ಮ್ಯೂಸಿಕನ್ನು ಪ್ಲೇ ಮಾಡ್ತಾರೆ. ಸೊ ಆ್ಯಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಒಂದು ಆಟೋಮೆಟಿಕ್ ಡೋರು. ಸೊ ಇದರಲ್ಲಿ ಮುನ್ನಿ ಯಾವಾಗಲೂ ಓಡ್ಕೊಂಡು ಹೋಗ್ತಾಳೆ, ಅದು ತನ್ನಷ್ಟಕ್ಕೆ ತಾನೇ ಓಪನ್ ಆಗುತ್ತೆ, ಅದಕ್ಕೆ ಅವಳಿಗೆ ಇಷ್ಟ ಆಗುತ್ತೆ. ಸೊ ರೂಮು ಇವಾಗ ಅವಳಿಗೆ ಗೊತ್ತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೂರಜ್ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ಅವರು ರೂಮಿಗೆ. ನಾವು ಇವಾಗ ಎಲ್ಲ ಅಲ್ಲೆಲ್ಲ ನೋಡಿಕೊಂಡು ಇವಾಗ ನಾವು ಹೊರಟ್ವಿ. ಅವರಿಗೆ ಎಕ್ಸ್ಟ್ರಾ ಬ್ಯಾ ಬೆಡ್ಡನ್ನು ತಗೊಂಡು ಬನ್ನಿ ಅಂದರೆ ಏಕಾಗ್ರನಿಗೆ ಆಲ್ರೆಡಿ ಪೇ ಮಾಡಿದ್ವಿ ಒಂದು ಎಕ್ಸ್ಟ್ರಾ ಬೆಡ್ಡಿಗೆ. ಮೂರು ಜನ ಒಂದು ಕಾಟಲ್ಲಿ ಮಲ್ಕೊಳ್ಬೋದು, ಒಂದು ಎಕ್ಸ್ಟ್ರಾ ಬೆಡ್ ಬೇಕಾಗಿತ್ತು. ಸೊ ಅವರು ಅದನ್ನು ಸಹ ತಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಇವಾಗ ಅದನ್ನು ಅರೇಂಜ್ ಮಾಡಿ ಕೊಟ್ಟು ಆಮೇಲೆ ಏಕಾಗ್ರನಿಗೆ ಅದು ಎಕ್ಸೈಟ್ಮೆಂಟ್, ಮಕ್ಕಳಿಗೆ ಚಿಕ್ಕ ಚಿಕ್ಕ ಖುಷಿ, ನನಗೆ ಸೆಪ್ರೇಟ್ ಬೆಡ್ ಸಿಕ್ತು ಅಂತ ಅವನ ಖುಷಿ.
This is the ocean.
ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಏನಾದರೂ ಮೋಟಿವೇಶ್ನಲ್ ಸ್ಪೀಚ್ ಕೇಳ್ತೀವಿ, ಇಲ್ಲ ಅಂತ ಹೇಳಿದ್ರೆ ನಗಾಡ್ಕೊಂಡು ಮಲ್ಕೊಳ್ತೀವಿ, ಇಲ್ಲಾಂದರೆ ಭಗವದ್ಗೀತಾದಲ್ಲಿ ಏನಾದರೂ ಓದ್ಕೊಂಡು ಮಲ್ಕೊಳ್ತೀವಿ. ಸೊ ಇದು ನಮಗೆ practice. Good night.
Good night.
So ಎಲ್ಲರೂ ಮಲ್ಗಿ ಆಗಿದೆ. ಸೊ ರಾತ್ರಿಯಲ್ಲಿ ಒಂದು ಮೂರುವರೆ ಗಂಟೆಗೆ ನಾನು ಎದ್ಬಿಟ್ಟು ನೀರಿನ ಸದ್ದು ಕೇಳೋಣ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದಾರೆ ಎಲ್ಲರೂ. ಸೊ ಇವಾಗ ಮೆಲ್ಲೆ ಡೋರ್ ಓಪನ್ ಮಾಡಿಬಿಟ್ಟು ನಾನು ಹೊರಗಡೆ ಹೋಗ್ಬಿಟ್ಟು ನೀರಿನ ಸದ್ದು ಸ್ವಲ್ಪ ಹೊತ್ತು ಕೇಳಿಬಿಟ್ಟು ಆಮೇಲೆ ಬಂದು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಮನೇಲಿದ್ದರೆ ಇದು ಕೇಳೋಕ್ಕಾಗಲ್ಲ, ಅದು ನನಗೆ ತುಂಬಾ ಖುಷಿ ಆಗುತ್ತೆ. ನೋಡಿ ಪೂಲ್ ಕಾಣ್ತಾ ಇದೆ. ಈ ಡೋರ್ ಯಾವ ರೀತಿ ಅಂತ ಹೇಳಿದ್ರೆ ಓಪನ್ ಮಾಡಿದ ತಕ್ಷಣನೇ ಆಟೋಮೆಟಿಕ್ ಆಗಿ ಎ ಸಿ ಆಫ್ ಆಗಿಬಿಡುತ್ತೆ. ಸೊ ನನಗೆ ಅದು ಹೆದರಿಕೆ, ಎಲ್ಲಾದರೂ ಇವ್ರಿಗೆ ಎಚ್ಚರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆದರೂ ಮೆಲ್ಲೆ ಹೋಗ್ಬಿಟ್ಟು ಸೊ ಹೊರಗಡೆ ಹೋಗಿ ನಾನು ಆ ಸದ್ದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಮೂರುವರೆ ಗಂಟೆ ಆಗಿದೆ, ಆಲ್ಮೋಸ್ಟ್ ಒಂದು ಗಂಟೆ ನಾನು ಇಲ್ಲೇ ಇದ್ದೆ ನೋಡಿಕೊಂಡು. ನೋಡಿ ಪೂಲ್ ಎಲ್ಲ ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಒಳ್ಳೆ ವ್ಯೂ ಕೊಟ್ಟಿದ್ದಾರೆ. ಊರಲ್ಲಿದ್ದರೆ ಈ ರೀತಿಯಲ್ಲಿ ನೀರಿನ ಸದ್ದು, ಗಿಡಗಳ ಅಲ್ಲಾಡೋ ಸದ್ದು ಮತ್ತು ಹಕ್ಕಿಗಳ ಸದ್ದು ಎಲ್ಲ ಕೇಳುತ್ತೆ. ಬಟ್ ಇಲ್ಲಿ ನಾವು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಬರಬೇಕು, ಏನು ಮಾಡೋಕ್ಕಾಗಲ್ಲ, ಕಾಂಪ್ರಮೈಸ್ ಆಗಬೇಕು. ಸೊ ಇವಾಗ ನಿಮಗೂ ಈ ಸೌಂಡ್ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ವ್ಲಾಗ್ ಅಂತ ಹೇಳಿದರೆ please like, share, comment and subscribe to our channel. And thank you so much for watching. See you in our next vlog. Bye.
Good morning, Munni. Good morning.
ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಪಾರ್ಟ್ ಟೂ ಅಲ್ಲಿ ಮತ್ತೆ ಸಿಗೋಣ. See you.